ಇವತ್ತು ಹುಣ್ಣಿಮೆ. ನಿಮ್ಮ ಜೀವನದಲ್ಲಿ ನೀವು ಆಸೆ ಕನಸುಗಳನ್ನು ಕಂಡಿರಬಹುದು, ಏನೋ ಒಂದು ಕೋರಿಕೆ ಉಂಟು, ಅದು ನೆರವೇರಬೇಕು ಅಂತ ಅಂದ್ಕೊಳ್ತಾ ಇರ್ಬೋದು, ಅಥವಾ ಸಮಸ್ಯೆ ಉಂಟು, ಅದು ಪರಿಹಾರ ಆಗಬೇಕು, ಆ ಸಮಸ್ಯೆ ನನ್ನಿಂದ ದೂರ ಆಗಬೇಕು, ಆ ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು ಅಂತ ಆಲೋಚನೆ ಮಾಡ್ತಾ ಇರ್ಬೋದು. ಇವತ್ತು ನೀವು ಈ ಒಂದು ಮಂತ್ರವನ್ನು ಕೇಳೋದ್ರಿಂದ ನಿಮ್ಮ ಸಮಸ್ಯೆ ಇರಲಿ, ಏನೇ ಒಂದು ನೋವಿರಲಿ, ಜೀವನದಲ್ಲಿ ಕಷ್ಟ ಉಂಟು, ದುಃಖ ಉಂಟು, ನನಗೆ ಯಾವುದನ್ನು ಕೂಡ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದ್ರೂ ಅದೆಲ್ಲವೂ ಸರಿಯಾಗುತ್ತೆ. ಹಾಗೆಯೇ ನಿಮ್ಮ ಎಂಥದ್ದೇ ಒಂದು ಸಮಸ್ಯೆಗೂ ನೋವಿಗೂ ಪರಿಹಾರ ಅನ್ನೋದು ಸಿಗುತ್ತೆ. ನಿಮ್ಮ ಎಂಥದ್ದೇ ಒಂದು ಇಷ್ಟಾರ್ಥಗಳು ಇರ್ಬೋದು, ಮನೋಕಾಮನೆಗಳಿರ್ಬೋದು, ಆಸೆ ಇರ್ಬೋದು, ನಾನು ಏನೇ ಒಂದು ಕನಸು ಕಂಡಿದ್ರೂ ಅದು ಕೂಡ ನೆರವೇರುತ್ತೆ. ಇವತ್ತು ಹುಣ್ಣಿಮೆ, ಅದರಲ್ಲೂ ಕಾರ್ತಿಕ ಹುಣ್ಣಿಮೆ. ಈ ಹುಣ್ಣಿಮೆಯನ್ನು ತ್ರಿಪುರಿ ಹುಣ್ಣಿಮೆ ಅಂತ ಕರೀತಾರೆ, ಹಾಗೆಯೇ ತ್ರಿಪುರಾರಿ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯನ್ನು, ಕಾರ್ತಿಕ ಹುಣ್ಣಿಮೆಯನ್ನು ಒಂದು ಹಬ್ಬದ ಥರ ಆಚರಣೆಯನ್ನು ಮಾಡ್ತಾರೆ. ತ್ರಿಪುರಸರ ಎಂಬ ರಾಕ್ಷಸನ ಮೇಲೆ ಮಹಾದೇವ ವಿಜಯವನ್ನು ಸಾಧಿಸಿದ್ದು ಇರಬಹುದು, ಅಥವಾ ಮಹಾವಿಷ್ಣು ಮತ್ಸ್ಯ ಅವತಾರವನ್ನು, ಮೊದಲ ಅವತಾರ ಮತ್ಸ್ಯ ಅವತಾರ ಮಹಾವಿಷ್ಣುವದ್ದು, ಅದು ಕೂಡ ತಲೆದದ್ದು ಕಾರ್ತಿಕ ಹುಣ್ಣಿಮೆಯ ದಿವಸ. ಹಾಗಾಗಿ ಈ ಕಾರ್ತಿಕ ಹುಣ್ಣಿಮೆಯವತ್ತು ನಾವು ಕೇಳುವಂತಹ ಮಂತ್ರಗಳಿರ್ಬೋದು, ಹೇಳುವಂತಹ ಮಂತ್ರಗಳಿರ್ಬೋದು, ತುಂಬ ಶಕ್ತಿಶಾಲಿಯಾಗಿರುತ್ತೆ. ಹಾಗೆಯೇ ನಮಗೆ ಏನು ಬೇಕು, ನಾವು ಏನು ಅಂದ್ಕೊಂಡು ಕೇಳ್ತೇವೆ ಅದು ನಮಗೆ ಸಿಗುತ್ತೆ. ನೀವು ಮನಸ್ಸಿನಲ್ಲಿ ಭಕ್ತಿಯಿಂದ ಮನಸ್ಸಾರೆ ಕೇಳಿದ್ದೇ ಆದಲ್ಲಿ ನೋಡಿ ಯಾವ ಥರ ಕೇಳಬೇಕು, ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ಯಾವುದೇ ಸಮಸ್ಯೆ ಇರ್ಬೋದು ಜೀವನದಲ್ಲಿ, ನೋವುಂಟು, ದುಃಖ ಉಂಟು, ನಂದು ಅದು ಕೆಲಸ ಆಗಬೇಕು, ಇದು ಕೆಲಸ ಆಗಬೇಕು, ಏನೋ ಒಂದು ವಿಷಯ ಕ್ಲಿಯರ್ ಆಗಬೇಕು ಅನ್ನೋದು ಇರ್ಬೋದು. ನಿಮಗೆ ಏನು ಬೇಕು ಅದನ್ನು ನೀವಿಲ್ಲಿ ಕೇಳ್ಕೊಳ್ಬೇಕು, ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಕೇಳಬೇಕು. ಆ ನಂತರ ಈ ಮಂತ್ರವನ್ನು ನೀವು ಕೇಳ್ಕೊಳ್ಬೇಕಾಗುತ್ತೆ. ನೀವು ಈ ಮಂತ್ರನ ಕೇಳಿ ಇದನ್ನು ಕೇಳೋದ್ರಿಂದ ನಿಮಗೆ ಏನೆಲ್ಲ ಬೇಕು ಅದೆಲ್ಲವೂ ಸಿಗುತ್ತೆ. ತುಂಬ ಚಮತ್ಕಾರಿಯಾದಂತಹ ಮಂತ್ರ ಹುಣ್ಣಿಮೆ, ಅದರಲ್ಲೂ ಕೂಡ ಕಾರ್ತಿಕ ಹುಣ್ಣಿಮೆ. ಸೊ ಹಾಗಾಗಿ ತುಂಬ ಶಕ್ತಿಶಾಲಿ ಉಂಟು. ನಿಮ್ಮ ಎಂಥದ್ದೇ ಒಂದು ಸಮಸ್ಯೆಗೂ ಪರಿಹಾರ ಆಗಬೇಕು ಅಂದರೆ ಒಂದೇ ಒಂದು ಆಸೆ ಕೋರಿಕೆ ಅಥವಾ ಒಂದು ಸಮಸ್ಯೆ ಕ್ಲಿಯರ್ ಆಗಬೇಕು, ಪರಿಹಾರ ಸಿಗಬೇಕು, ಅದರಿಂದ ನಾನು ಹೊರ ಬರಬೇಕು, ಒಂದೇ ಒಂದು ಯಾವುದಾದ್ರೂ ಆಸೆ ಕೋರಿಕೆ, ಒಂದು ಸಮಸ್ಯೆ ನಿಮಗೆ ಏನು ಕೇಳ್ಕೊಳ್ಬೇಕು ಅದನ್ನು ನೀವು ಕೇಳ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನೀವು ಯಾವುದೇ ಪೂಜೆ ಮಾಡಬೇಕು, ಉಪವಾಸ ಮಾಡಬೇಕು, ಏನೂ ಇಲ್ಲ, ಯಾವುದೇ ವಿಧಿ ವಿಧಾನಗಳಿಲ್ಲ, ನಿಯಮಗಳಿಲ್ಲ. ನಿಮ್ಮ ಮನಸ್ಸಿನಲ್ಲಿ ನನಗೆ ಒಳ್ಳೆಯದಾಗುತ್ತೆ, ಇದನ್ನು ಕೇಳಿದ ನಂತರ ನಾನು ಅಂದ್ಕೊಂಡಿದ್ದು ಆಗುತ್ತೆ. ಸೊ ಒಂದು ಸಕಾರಾತ್ಮಕ ಮನೋಭಾವನೆಯಿಂದ ಆ ದೈವ ದೇವರಲ್ಲಿ ನಂಬಿಕೆಯನ್ನು ಇಟ್ಬಿಟ್ಟು ನೀವು ಇದನ್ನು ಕೇಳ್ಕೊಳ್ಬೇಕಾಗುತ್ತೆ. ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ನನ್ನ ಆರಾಧ್ಯ ದೇವರ koragajja ಹಾಗೂ ಮಹಾವಿಷ್ಣು ಹಾಗೆಯೇ ಚಂದ್ರದೇವರು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಕರುಣಿಸಲಿ. ಹಾಗೆಯೇ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ, ನಿಮ್ಮ ಎಲ್ಲ ಆಸೆ ಕೋರಿಕೆಗಳು ಈ ಕಾರ್ತಿಕ ಹುಣ್ಣಿಮೆಯ ದಿವಸ ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರ koragajja ಹಾಗೂ ಮಹಾವಿಷ್ಣು ಹಾಗೆಯೇ ಚಂದ್ರದೇವರನ್ನು ಪ್ರಾರ್ಥನೆಯನ್ನು ಮಾಡ್ತೇನೆ.
ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಮಂತ್ರ ಈ ರೀತಿ ಉಂಟು. ಓಂ ಶ್ರಾಂ ಶ್ರೀಂ ಸೌಂ ಸಹ ಚಂದ್ರಮಸೇ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ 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 ಸಹ ಚಂದ್ರಮಸೇ ನಮಃ.
ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ.